ಮತ್ತು ಅವರ ಮೊಬೈಲಲ್ಲಿ ಶೂಟಿಂಗ್ ಮಾಡ್ತಾರೆ ಅದನ್ನು. ಆ ನಂತರ ಅವರ ಇನ್ನೊಂದು ಹುಡುಗಿ ತಪ್ಪಿಸ್ಕೊಳ್ಳಿಕ್ಕೆ ಮೇಲೆ ಹೋಗುತ್ತೆ, ಸ್ಲ್ಯಾಬ್ ಮೇಲೆ, ಟೆರೆಸ್ ಮೇಲೆ. ಅಲ್ಲಿಂದ ಜಿಗಿತಾಳೆ ಅವಳು. ಹುಡುಗಿಯರು ಕೋಟ್ ಹಾಕ್ಕೊಂಡಿದ್ರು, ಕೋಟನ್ನು ಎಳೆದು ಭಾಗಶಃ ಅವರನ್ನು ಬೆತ್ತಲೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಹುಡುಗಿಯರಿಗೆ ಹೊಡೆದು ಅವರನ್ನು ಎಳ್ಕೊಂಡ್ಬಂದು ಬೆಡ್ರೂಮಲ್ಲಿ ಹಾಕ್ತಾರೆ. ನಾವು ಕಣ್ಣು ಮುಚ್ಚಿ ಕಣ್ ತೆರೆಯೋದ್ರಲ್ಲಿ ಅವ್ರು ಬೈಕಿಂದ ಇಳಿತಾರೆ. ಮಂಗಳೂರಿನ ಮಾನ ಹರಾಜು ಮಾಡಿದ್ರು. ಜೊತೆಗೆ ನೋಡಿ ಇಲ್ಲಿ ಡ್ರಗ್ಸ್ ಪಾರ್ಟಿ ಆಗ್ತಾ ಇತ್ತು, ರೇವ್ ಪಾರ್ಟಿ ಆಗ್ತಾ ಇತ್ತು, ಬೆತ್ತಲೆ ಪಾರ್ಟಿ ಆಗ್ತಾ ಇತ್ತು, ಸೆಕ್ಸ್ ಪಾರ್ಟಿ ಆಗ್ತಾ ಇತ್ತು. ಮಂಗಳೂರಲ್ಲಿರುವಂಥ ಜೈಲು ಇಡೀ ದೇಶದಲ್ಲಿ ಎಲ್ಲೂ ಇಲ್ಲ. ಮಂಗಳೂರಲ್ಲಿ ಒಂದೇ ಜೈಲಲ್ಲಿ ಎರಡು ಜ ಎರಡು ಜೈಲಿದೆ. ಒಂದೇ ಜೈಲಲ್ಲಿ ಒಂದು ಹಿಂದೂಗಳಿಗೆ ಅಂತಲೇ ಒಂದು ಸಪ್ರೇಟ್ ಜೈಲು, ಮುಸ್ಲಿಮರಿಗೆ ಅಂತಲೇ ಸಪ್ರೇಟ್ ಜೈಲು. ಜೈಲಿಗೆ ಎಂಟ್ರಾದೆ ನೋಡಿದರೆ ನವೀನ್ ಸೂರಿಂಜೆ ಅಂತ ಹೆಸರು, ಜೈಲರ್ ನೋಡಿದರು. ಆಯಿತು, ಬಿ ಬ್ಲಾಕ್ ಹಾಕ್ಬೇಕು ನನ್ನನ್ನು. ಬಿ ಬ್ಲಾಕಲ್ಲಿ ಹಿಂದೂಗಳಿದ್ದಾರೆ, ಬಿ ಬ್ಲಾಕಿಗೆ ಹಾಕಬೇಕು. ಎ ಬ್ಲಾಕಲ್ಲಿ ಮುಸ್ಲಿಮರು. ಒಂದು ಯೂನಿವರ್ಸಿಟಿ ಕಳಿಸೋದಕ್ಕಿಂತ ಜಾಸ್ತಿ ಒಂದು ಜೈಲು ಕಳಿಸಿದೆ. ಹೌದು, ರಿಪೋರ್ಟರ್ ಆಗಿದೆ.
ರಿಪೋರ್ಟರ್ ಆಗಿರುತ್ತೆ. ನೀವು ಅವಾಗ ಒಳಗೆ ಹೋಗ್ತೀರಾ? ನೀವು ಎಷ್ಟು ತಿಂಗಳು ಒಳಗಿದೆ?
ನಾನು ಹೋಮ್ ಸ್ಟೇ ದಾಳಿ ಆಗುವಾಗ ನಾಲ್ಕೂವರೆ ತಿಂಗಳು ಜೈಲಲ್ಲಿದ್ದೆ.
ಸರಿ, ಏನು ಕೊನೆಗೆ ಏನ್ ಕೇಸ್ ಅಂತ ಹಾಕಿದ್ರಿ ನೀವು?
ನಾಲ್ಕೂವರೆ ತಿಂಗಳು ಜೈಲಲ್ಲಿದ್ದೆ ನಾನು. ಹಾಂ, ಅದು ಏನಾಯಿತು ಅಂತಂದರೆ, ಹೋಮ್ ಸ್ಟೇಯಲ್ಲಿ ಮಾರ್ನಿಂಗ್ ಮಿಸ್ಟ್ ಹೋಮ್ ಸ್ಟೇ ಅಂತೇಳಿ ಪಡೀಲಲ್ಲಿರುವಂಥ ಹೋಮ್ ಸ್ಟೇ. ಆ ಹೋಮ್ ಸ್ಟೇಯಲ್ಲಿ ಹಿಂದೂ ಮುಸ್ಲಿಂ ಹುಡುಗ ಹುಡುಗಿಯರು ರೇವ್ ಪಾರ್ಟಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಹಿಂದೂ ಜಾಗರಣ ವೇದಿಕೆಗೆ ಮಾಹಿತಿ ಬರುತ್ತಂತೆ. ಸೊ ಹಿಂದೂ ಜಾಗರಣ ವೇದಿಕೆಯವರು ಅದಕ್ಕೆ ದಾಳಿ ಮಾಡಲಿಕ್ಕೆ ಸಿದ್ಧತೆಯನ್ನು ಮಾಡ್ಕೊಂಡಿರ್ತಾರೆ. ಈ ಸಿದ್ಧತೆ ಮಾಡುವಂಥ ಸಂದರ್ಭದಲ್ಲಿ ನನಗೆ ಮಾಹಿತಿ ಬರುತ್ತೆ. ನಾನು ಪತ್ರಕರ್ತ, ನನಗೆ ಮಾಹಿತಿ ಬರುತ್ತೆ. ಪೊಲೀಸರಿಗೆ ಅದೊಂದು ಕೋಪ ಇದೆ, ಇವ್ನು ನಮ್ಮ ವೈರ್ಲೆಸ್ಗೆ ಫೋನ್ ಮೆಸೇಜ್ ಬರೋದಕ್ಕಿಂತ ಮೊದಲು ಇವನಿಗೆ ಬರುತ್ತಲ್ವಾ ಅನ್ನೋಂಥ ಒಂದು ಕೋಪ ಇತ್ತು ಆ ಟೈಮಲ್ಲಿ ನನ್ನ ಮೇಲೆ. ನನಗೆ ಈ ಮಾರಲ್ ಪೊಲೀಸಿಂಗ್ಗಳು ಎಲ್ಲೆಲ್ಲ ಆಗುತ್ತೆ, ನಾನು ಮೊರ ಅದಕ್ಕಿಂತಲೂ ಮೊದಲು ನಾನು ನೂರಾರು ನೋ ಮೂರ ಮಾರಲ್ ಪೊಲೀಸಿಂಗ್ಗಳ ವರದಿ ಮಾಡಿದ್ದೇನೆ. ಹೋಮ್ ಸ್ಟೇ ಮಾರಲ್ ಪೊಲೀಸಿಂಗ್ ಒಂದು ವರದಿ ಅಷ್ಟೇ, ಅದಕ್ಕಿಂತ ಒಂದು ನೂರಾರು ವರದಿ ಮಾಡಿದ್ದೀನಿ. ಅದು ಸರ್ಕಾರದ ಮಟ್ಟದಲ್ಲಿ, ಪೊಲೀಸರ ಮಟ್ಟದಲ್ಲಿ ಗಮನ ಸೆಳೆದಿದೆ. ಸೊ ನಾನು ಅಲ್ಲಿಗೆ ಹೋಗ್ತೀನಿ. ಹೋಗುವಂಥ ಸಂದರ್ಭದಲ್ಲಿ ನಾನು ಅಲ್ಲಿ ನೋಡ್ತೀನಿ ಆ ಪರಿಸರವನ್ನು, ಹೋಮ್ ಸ್ಟೇ ಪರಿಸರವನ್ನು. ಅಲ್ಲಿ ಯಾವ ರೇವ್ ಪಾರ್ಟಿಯೂ ಇರಲಿಲ್ಲ. ಹುಡುಗ ಹುಡುಗಿಯರು ಇದ್ದರು. ಅದು ಹಿಂದೂ ಮುಸ್ಲಿಮು ನಮಗೆ ಗೊತ್ತಾಗಲ್ಲ, ಅದೇಂಗೆ ಗೊತ್ತಾಗುತ್ತೆ, ಸಾಧ್ಯ ಇಲ್ಲ. ಹುಡುಗ ಹುಡುಗಿ ಇದ್ದರು, ಅವರೆಲ್ಲರೂ ಸಭ್ಯರಾಗೇ ಇದ್ದರು, ಅವರೆಲ್ಲರೂ ಕಾನೂನಿನ ಪರಿಧಿಯಲ್ಲೇ ಇದ್ದರು. ಯಾವ ಕುಡಿತ ಅದು ಇದು ಯಾವುದು ಇರಲಿಲ್ಲ ಅಲ್ಲಿ. ಇದ್ರು ಅಂತ ಡ್ರಗ್ಸ್ ಯಾವುದು ಇರಲಿಲ್ಲ, ಆರಾಮದಲ್ಲೇ ಇದ್ರು ಅವರು ರೆಸಾರ್ಟಲ್ಲಿ. ಅಷ್ಟೊತ್ತಿಗೆ ನಾನು ಮೊದಲೇ ಹೋಗಿ ನೋಡಿರ್ತೀನಿ ಅದನ್ನು. ಅಷ್ಟೊತ್ತಿಗೆ ಸುಮಾರು ನಲ್ವತ್ತು ನಲ್ವತ್ತೈದು ಜನ ಅಂದಾಜು, ಸುಮಾರು ಐವತ್ತು ಜನ ಅಂತಲೇ ಇಟ್ಕೊಳ್ಳಿ, ಬೈಕಲ್ಲಿ ಇಪ್ಪತ್ತಿಪ್ಪತ್ತೈದು ಬೈಕಲ್ಲಿ ಏಕಕಾಲದಲ್ಲಿ ದಾಳಿ ಮಾಡ್ತಾರೆ. ದಾ ಅದು ಅವ್ರು ಬರುವಂಥ ಸೀನ್ ನನಗೆ ಕಾಣುತ್ತೆ. ಆ ಮೇಲ್ಗಡೆ ಇರೋದ್ರಿಂದ ಕೆಳಗಿಂದ ಮೇಲೆ ಬೈಕ್ ಬರುತ್ತೆ, ಬರ್ತಾರೆ. ನಾವು ಇಮ್ಮಿಡಿಯೇಟ್ ಆಗಿ ಪೊಲೀಸರಿಗೆ ಮಾಹಿತಿ ಕೊಡ್ತೀವಿ. ಪೊಲೀಸರು ಫೋನ್ ಎತ್ತಲ್ಲ, ಯಾರು ಇನ್ಸ್ಪೆಕ್ಟ್ರು ಫೋನ್ ಎತ್ತಲ್ಲ, ಏರಿಯಾ ಇನ್ಸ್ಪೆಕ್ಟ್ರು ಫೋನ್ ಎತ್ತಲ್ಲ. ಇಮ್ಮಿಡಿಯೇಟ್ ಆಗಿ ನಾನು ಟಿ ವಿ ನೈನ್ನ ರಿಪೋರ್ಟ್ ಇದೆ ನನ್ನ ಫ್ರೆಂಡು, ಅವ್ರಿಗೆ ಫೋನ್ ಮಾಡ್ತೀನಿ. ನೋಡಿ, ನಾನು ಈ ಸ್ಪಾಟಲ್ಲಿ ಇದ್ದೀನಿ, ಹಿಂದೂ ಜಾಗರಣ ವೇದಿಕೆಯವರು ದಾಳಿ ಮಾಡ್ತಾ ಇದ್ದಾರೆ, ನೀನೊಂದು ಪೊಲೀಸಿಗೆ ಹೇಳು ಅಂತ ಹೇಳ್ತಾರೆ. ಅವರು ಅದೇ ಪೊಲೀಸಿಗೆ ಫೋನ್ ಮಾಡ್ತಾರೆ, ಕಂಕನಾಡಿ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡ್ತಾರೆ. ಅವರ ಫೋನು ತೆಗಿಯಲ್ಲ. ನಾವು ಕಣ್ಣು ಮುಚ್ಚಿ ಕಣ್ ತೆರೆಯೋದ್ರಲ್ಲಿ ಅವ್ರು ಬೈಕಿಂದ ಇಳಿತಾರೆ, ಏನು ಸೆಕೆಂಡ್ಗಳು ನಡೆದೋಗುತ್ತೆ ಅದೆಲ್ಲ. ಇಳಿತಾರೆ, ಇಳಿದು ಸೀದಾ ಡೋರ್ ಒಳಗಡೆ ನುಗ್ತಾರೆ. ಡೋರ್ ಬಾಗಿಲು ಹಾಕಿರುತ್ತೆ, ಬಾಗಿಲನ್ನು ಒದ್ದು ಒಳಗೆ ಹೋಗ್ತಾರೆ, ಒದ್ದು ಒಳಗೆ ಹೋಗ್ತಾರೆ. ಒಳಗೋಗಿ ಅಲ್ಲಿದ್ದಂಥ ಹುಡುಗ ಹುಡುಗಿಯರದ್ದು ಹುಡುಗ ಹುಡುಗಿಯರ ಮೇಲೆ ಹಲ್ಲೆ ಆಗುತ್ತೆ. ಹುಡುಗಿಯರು ಕೋಟ್ ಹಾಕ್ಕೊಂಡಿದ್ರು. ಯಾವ ಕೋಟು ಇದು, ಕೋಟ್ ಹಾಕ್ಕೊಂಡಿದ್ರು. ಆ ಕೋಟನ್ನು ಎಳಿತಾರೆ. ಕೋಟನ್ನು ಎಳೆದು ಭಾಗಶಃ ಅವರನ್ನು ಬೆತ್ತಲೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ ಹುಡುಗಿಯರನ್ನು. ಆ ನಂತರ ಹುಡುಗಿಯರಿಗೆ ಹೊಡಿತಾರೆ. ಹುಡುಗಿಯರಿಗೆ ಹೊಡೆದು ಅವರನ್ನು ಎಳ್ಕೊಂಬಂದು ಬೆಡ್ರೂಮಲ್ಲಿ ಹಾಕ್ತಾರೆ. ಅಂದರೆ ಇವರು ಏನು ಸಾಧಿಸ್ಲಿಕ್ಕೆ ಹೊರಟಿದ್ರು ಅಂತಂದರೆ, ಹುಡುಗ ಹುಡುಗಿಯರು ಬೆಡ್ರೂಮಲ್ಲಿದ್ದರು, ಬೆತ್ತಲೆಯಾಗಿದ್ರು ಅನ್ನುವಂಥದ್ದನ್ನ ತೋರಿಸ್ಲಿಕ್ಕೆ ಹೊರಟಿದ್ರು. ಮತ್ತು ಅವರ ಮೊಬೈಲಲ್ಲಿ ಶೂಟಿಂಗ್ ಮಾಡ್ತಾರೆ, ಅದನ್ನು ಮೊಬೈಲಲ್ಲಿ ಶೂಟ್ ಮಾಡ್ತಾರೆ. ಮತ್ತು ಅವರೇ ಒಬ್ಬರು ಕ್ಯಾಮ್ರಾಮನ್ ಕರ್ಕೊಂಬಂದಿದ್ರು, ಅವರು ಶೂಟ್ ಮಾಡ್ತಾರೆ. ಆ ನಂತರ ಅವರ ಇನ್ನೊಂದು ಹುಡುಗಿ ತಪ್ಪಿಸ್ಕೊಳ್ಳಿಕ್ಕೆ ಮೇಲೆ ಹೋಗುತ್ತೆ, ಸ್ಲ್ಯಾಬ್ ಮೇಲೆ, ಟೆರೆಸ್ ಮೇಲೆ. ಅಲ್ಲಿಂದ ಜಿಗಿತಾಳೆ ಅವಳು. ಅವಳನ್ನೂ ಬಿಡದೆ, ಜಿಗಿದಂಥವಳನ್ನು ಬಿಡದೆ, ಅವಳಿಗೂ ಉಪಚರಿಸದೆ ಅವಳನ್ನು ಎಳ್ಕೊಂಬಂದು ಅವಳ ಬಟ್ಟೆಯನ್ನು ಬಿಚ್ಚಿ ರೂಮ್ ಒಳಗೆ. ಇಷ್ಟೆಲ್ಲ ಆದ ನಂತರ ಆ ಹುಡುಗಿಯರ ಬಂಗಾರ, ದುಡ್ಡು ಇದೆಲ್ಲವನ್ನ ಕಸಿದುಕೊಳ್ತಾರೆ ತುಂಡು ಮಾಡಿ. ಆ ನಂತರ ಪೊಲೀಸರು ಬರ್ತಾರೆ. ಪೊಲೀಸರು ಬಂದಾಗ ಇವರನ್ನೇ ಆರೋಪಿ ಅಂತ ಹೇಳಿ ಅವ್ರ ಕೈ ಕೊಟ್ಬಿಡ್ತಾರೆ. ನೋಡಿ, ಇಲ್ಲಿ ಡ್ರಗ್ಸ್ ಪಾರ್ಟಿ ಆಗ್ತಾ ಇತ್ತು, ರೇವ್ ಪಾರ್ಟಿ ಆಗ್ತಾ ಇತ್ತು, ಬೆತ್ತಲೆ ಪಾರ್ಟಿ ಆಗ್ತಾ ಇತ್ತು, ಸೆಕ್ಸ್ ಪಾರ್ಟಿ ಆಗ್ತಾ ಇತ್ತು ಅಂತ ಹೇಳಿ ಅಲ್ಲಿದ್ದಂಥ ಹುಡುಗ ಹುಡುಗಿಯರನ್ನ ಯಾರಲ್ಲಿ ಬರ್ತ್ಡೇ ಪಾರ್ಟಿ ಮಾಡ್ತಾ ಇದ್ರು ನೋಡಿ, ಐವತ್ತು ಜನ ಇದ್ರು. ಐವತ್ತು ಜನ ಇದ್ದಾಗ ನಾವು ಒಬ್ಬ ಏನ್ ಮಾಡ್ಬೋದು? ನನ್ನ ಕ್ಯಾಮರಾದಲ್ಲಿ ರೆಕಾರ್ಡ್ ಆಗ್ತಾ ಇದೆ, ಹೊಡಿಬೇಡಿ ಅನ್ನುವಂಥದ್ದು ಹೇಳುವಂಥದ್ದು ನನ್ನ ವಾಯ್ಸ್ ರೆಕಾರ್ಡ್ ಆಗ್ತಾ ಇದೆ, ಹೊಡಿಬೇಡಿ ಹೊಡಿಬೇಡಿ ಅನ್ನತ್ತೆ ರೆಕಾರ್ಡ್ ಆಗ್ತದೆ.
ಎಷ್ಟು ಹುಡುಗ ಹುಡುಗಿಯರಿದ್ರು ಸರ್ ಒಟ್ಟು?
ಹುಡುಗ ಹುಡುಗಿಯರು ಒಟ್ಟು ಹದಿಮೂರು ಜನ ಇದ್ರು, ಪೇರ್ ಅಂತಲ್ಲ, ಹದಿಮೂರು ಜನ ಇದ್ರು.
ಅಂದ್ರೆ
ಹದಿಮೂರು ಜನ ಇದ್ದು ಆರು ಹುಡುಗಿಯರು, ಎಂಟು ಹುಡುಗಿಯರು, ಆ ಥರ ಎಂಟು ಹುಡುಗರು, ಆ ಥರ ಆ ಥರ ಏನೋ.
ಹುಡುಗರು ಏನೋ ಇದ್ರು ಇಲ್ಲ,
ಯಾವ ಡ್ರಗ್ಸು ಇರಲಿಲ್ಲ, ಯಾವ ರೇವ್ ಪಾರ್ಟಿ ಇರಲಿಲ್ಲ. ಅಲ್ಲಿದ್ದದ್ದು ಬರ್ತ್ಡೇ ಪಾರ್ಟಿ. ಅವರ ತಂದೆ ತಾಯಿಯೇ ಅವರನ್ನ ಗಾಡಿಯಲ್ಲಿ ಬಂದು ಬಿಟ್ಟೋಗಿದ್ದಾರೆ, ಡ್ರಾಪ್ ಮಾಡಿದ್ದಾರೆ.
ಡ್ರಾಪ್ ಮಾಡಿದ್ರು.
ವಾಪಸ್ ಕರ್ಕೊಂಡು ಹೋಗುವಂಥ ಟೈಮ್ ಆಗಿದೆ, ಏಳು ಗಂಟೆ. ವಾಪಸ್ ಬಂದಿದ್ದಾರೆ ಅವರು ತಂದೆ ತಾಯಿ ಕೆಲವರು ಕರ್ಕೊಂಡು ಹೋಗೋಕ್ಕೆ ಬರ್ತಾ ಇದ್ದಾರೆ, ಆನ್ the way ಬರ್ತಾ ಇದ್ದಾರೆ. ಆ ಗ್ಯಾಪಲ್ಲಿ ಇದಾಗಿದೆ. ಇನ್ನೊಂದು ಅರ್ಧ ಗಂಟೆ ಬಿಟ್ಟಿದ್ರೆ ತಂದೆ ತಾಯಿ ಕರ್ಕೊಂಡು ಹೋಗಿರೋರು.
ಇದು ಎಷ್ಟು ಗಂಟೆಗೆ ಆಗಿತ್ತು ಸರ್?
ಇದು ಏಳು ಗಂಟೆ ಹದಿನೈದು ನಿಮಿಷ ಸಂಜೆ.
ಅದು ಬರ್ತ್ಡೇ ಮಾಡು ಟೈಮ್ ಅದು. ಇದು ರಾತ್ರಿ ಹತ್ತು ಗಂಟೆ ಏನಲ್ಲ.
ಬರ್ತ್ಡೇ ಮುಗ್ದೋಗಿತ್ತು. ಇಲ್ಲ ಇಲ್ಲ, ಬರ್ತ್ಡೇ ಮುಗ್ದೋಗಿತ್ತು. ಬರ್ತ್ಡೇ ಮುಗಿದು ತಂದೆ ತಾಯಿಗೆ ಫೋನ್ ಮಾಡಿದ್ದಾರೆ, ಬರ್ತ್ಡೇ ಮುಗಿಯಿತು ಬಂದು ಕರ್ಕೊಂಡು ಹೋಗಿ ಅಂತ ಹೇಳಿ. ರಾಕ್ಷಸರಾಗಿನೇ ವರ್ತನೆ ಮಾಡಿದ್ರು ಅವರು. ಆ ರಾಕ್ಷಸರು ಆ ಥರ ಮಾಡಲ್ಲ, ಆ ಥರ ವರ್ತನೆ ಮಾಡಿದ್ರು ಅವರು. ಬಟ್ಟೆಗಳನ್ನ ಬಿಚ್ಚಿದ್ರು, ಬಟ್ಟೆಗಳನ್ನ ಬಿಚ್ಚಿ ಅವರನ್ನ ಬೆತ್ತಲೆ ಆಗಿದ್ದಾರೆ ಅನ್ನುವಂತ ತೋರಿಸಿ ಆನಂತರ ಅವರೇ ಪೊಲೀಸರಿಗೆ ಫೋನ್ ಮಾಡ್ತಾರೆ. ನಾನು ಪೊಲೀಸರ ಸಿ ಡಿ ಆರ್ ತೆಗೆದಿದ್ದೀನಿ, ಅದರಲ್ಲಿ ಅದರ ಎ ಒನ್ ಆರೋಪಿ ಹಿಂದೂ ಜಾಗರಣ ವೇದಿಕೆ ಆಗಿನ ಅಧ್ಯಕ್ಷ ಅವರೇ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡ್ತಾರೆ. ಇನ್ಸ್ಪೆಕ್ಟರ್ ಕಾಲ್ ಲಿಸ್ಟಲ್ಲಿದೆ, ನಮ್ಮ ಫೋನ್ ತೆಗಿಯೋಕ್ಕಾಗಲ್ಲ ಇನ್ಸ್ಪೆಕ್ಟರಿಗೆ. ಆನಂತರ ಅವ್ರು ಬರ್ತಾರೆ ಸ್ಪಾಟಿಗೆ, ಸ್ಪಾಟಿಗೆ ಬರ್ತಾರೆ. ಸ್ಪಾಟಿಗೆ ಬಂದ ನಂತರ ಈ ಹುಡುಗ ಹುಡುಗಿಯರನ್ನ ಇಟ್ಕೊಂಡು ಸ್ಟೇಷನ್ಗೆ ಹೋಗ್ತಾರೆ. ಅವರನ್ನ ಯಾರನ್ನ ದಾಳಿಕೋರನ್ನ ಅಲ್ಲೇ ಬಿಟ್ಬಿಡ್ತಾರೆ. ಅವರನ್ನ ನೀವು ಮನೆಗೆ ಹೋಗಿ ಅಂತ ಹೇಳಿ ಈ ಹುಡುಗ ಹುಡುಗಿಯರನ್ನ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಯಾವುದಾದ್ರೂ ಪೊಲೀಸರು ಈ ರೀತಿ ಮಾಡೋದನ್ನ ನೀವು ನೋಡಿದಿರಾ? ಯಾರು ದಾಳಿ ಮಾಡಿದಾರೋ ಅವರನ್ನು ಇಟ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು, ಸ್ಟೇಷನ್ಗೆ ಕರ್ಕೊಂಡು ಹೋಗ್ಬೇಕು. ಉಳಿದವರನ್ನು ರೆಸ್ಕ್ಯೂ ಮಾಡುವಂಥ ಜವಾಬ್ದಾರಿಯನ್ನು, ಕೆಲಸವನ್ನು ಪೊಲೀಸರು ಮಾಡಬೇಕು. ತಕ್ಷಣ ನಾನೇನು ಮಾಡ್ತೇನೆ, ನಾನು ಆ ಈ ವಿಜುವಲ್ಗಳನ್ನು ಆಫೀಸಿಗೆ ತಗೊಂಡೋಗಿ ವಿಜುವಲ್ಗಳನ್ನು ನನ್ನ ಚಾನಲಿಗೆ ಕಳಿಸೋದ್ರ ಜೊತೆಗೇನೆ ಎಲ್ಲ ಚಾನಲ್ಗಳಿಗೂ ಕೊಡ್ತೀನಿ, ಎಲ್ಲ ಚಾನಲ್ ರಿಪೋರ್ಟರ್ಗಳಿಗೂ ಕೊಡ್ತೀನಿ. ಇಮ್ಮಿಡಿಯೇಟ್ ಏಕಕಾಲದಲ್ಲಿ ಎಲ್ಲ ಚಾನಲ್ ಕನ್ನಡ ಚಾನಲಲ್ಲಿ ಸುದ್ದಿ ಆಗುತ್ತೆ. ತಕ್ಷಣ ರಾಷ್ಟ್ರೀಯ ಚಾನಲ್ಗಳು ಸುದ್ದಿ ಮಾಡ್ತದೆ, ಸೇರಿದಂತೆ ಅಂತಾರಾಷ್ಟ್ರೀಯ ಮಾಧ್ಯಮಗಳು ಇದನ್ನು ಸುದ್ದಿ ಮಾಡ್ತದೆ. ಆ ಸಂದರ್ಭದಲ್ಲಿ ಪೊಲೀಸರಿಗೆ ಎಚ್ಚರ ಆಗುತ್ತದೆ, ಹೌದು ನಾವು ಹುಡುಗಿಯರ ಮೇಲೆ ಕೇಸ್ ಹಾಕಬೇಕಾಗಿರೋದಲ್ಲ, ಹಿಂದೂ ಜಾಗರಣ ವೇದಿಕೆಯವರ ಮೇಲೆ ಕೇಸ್ ಹಾಕಬೇಕು, ಇಲ್ಲಿ ನಾಳೆ ನಮ್ಮ ತಲೆದಂಡ ಆಗುತ್ತೆ ಅಂತೇಳಿ ಆಗ ಅವರು ಹಿಂದೂ ಜಾಗರಣ ವೇದಿಕೆಯವರನ್ನ ಹುಡುಕಕ್ಕೆ ಪ್ರಯತ್ನ ಮಾಡ್ತಾರೆ. ಆಗ ನನಗೆ ಫೋನ್ ಮಾಡ್ತಾರೆ, ಆ ವಿಡಿಯೋ ಕೊಡಿ, ನಾವು ಅವರನ್ನು ನೋಡ್ಕೊಂಡು ಹುಡುಕ್ತೀವಿ ಅಂತೇಳಿ. ನಾನೇ ಕೊಟ್ಟ ವಿಡಿಯೋದಲ್ಲಿ ವಿಡಿಯೋವನ್ನು ಇಟ್ಕೊಂಡು ಅವರು ಅದೇ ದಿವಸ ರಾತ್ರಿ ಹತ್ತು ಜನರನ್ನ ಅರೆಸ್ಟ್ ಮಾಡ್ತಾರೆ. ಎಂಟರಿಂದ ಹತ್ತು ಜನರನ್ನ ಅದೇ ದಿನ ರಾತ್ರಿ ಅರೆಸ್ಟ್ ಮಾಡ್ತಾರೆ. ಆದಾಗಲೇ ಅವರು ಮನೆಗೆ ಹೋಗಿದ್ರು, ಕೆಲವರು ಕೆಲವರು ಇದಕ್ಕೆ ರೈಲ್ವೆ ಸ್ಟೇಷನ್ಗೆ ಹೋಗಿದ್ರು, ಎಲ್ಲೆಲ್ಲೋ ಹೋಗಿದ್ರು. ಅವರನ್ನ ಹಿಡಿತಾರೆ, ಹತ್ತು ಜನರನ್ನ ಹಿಡಿತಾರೆ. ಆನಂತರ ಆ ಪೊಲೀಸರಿಗೆ ಪ್ರೆಷರ್ ಜಾಸ್ತಿ ಆಗುತ್ತೆ. ಬಿಜೆಪಿ ಸರ್ಕಾರ ಇತ್ತು, ಇಲ್ಲ ಇಲ್ಲ ಇಷ್ಟು ಜನರನ್ನ ಅರೆಸ್ಟ್ ಮಾಡಿದ್ರೆ, ನಮ್ಮ ಸಂಘಟನೆಯನ್ನು ಅರೆಸ್ಟ್ ಮಾಡಿದ್ರೆ ನೀವು ನವೀನ್ ಸೂರಿಂಜೆಯನ್ನು ಅರೆಸ್ಟ್ ಮಾಡಿ ಅಂತ ಒತ್ತಡ ಬರುತ್ತೆ. ಆ ಕಾರಣಕ್ಕಾಗಿ ನಮಗೆ ಪೊಲೀಸರಿಗೆ ಮಾಹಿತಿ ಕೊಟ್ಟಿಲ್ಲ ಮತ್ತು ನಮ್ಮ ಮಾನ ಹರಾಜು, ಮಂಗಳೂರಿನ ಮಾನ ಹರಾಜು ಮಾಡಿದ್ರು, ಜೊತೆಗೆ ಪ್ರವೋಕ್ ಮಾಡಿದ್ರು ಪ್ರತಿಭಟನೆಗಳಿಗೆ ಅಂತ ಹೇಳಿ ಒಂದು ನನ್ನ ಮೇಲೂ ಒಂದು ಎಫ್ ಐ ಆರ್ ಹಾಕ್ತಾರೆ. ಎಫ್ ಐ ಆರ್ ಹಾಕ್ತಾರೆ. ನಾನು ಆ ಎಫ್ ಐ ಆರ್ಗೆ ಯಾವ ಇದನ್ನು ಕೇರು ಮಾಡಲ್ಲ, ಅದ್ರ ಬದಲಾಗಿ ಒಂದು ಬರೀತೀನಿ ನಾನು, ಪತ್ರಕರ್ತನಾಗಿ ನಾನು ಸರಿಯಾಗಿದ್ದೀನಾ ಅಂತೇಳಿ ಒಂದು ಲೇಖನ ಬರಿತೀನಿ. ಆ ಲೇಖನ ದೇಶದ ಬಹುಶಃ ಎಲ್ಲ ಭಾಷೆಗಳಿಗೆ ಟ್ರಾನ್ಸ್ಲೇಟ್ ಆಯಿತು, ಇಂಗ್ಲೀಷಿಗೂ ಟ್ರಾನ್ಸ್ಲೇಟ್ ಆಯಿತು, ಬೇರೆ ಬೇರೆ ಅಂತಾರಾಷ್ಟ್ರೀಯ ಮಾಧ್ಯಮಗಳು ಅದನ್ನು ಪ್ರಕಟ ಮಾಡಿದ್ವು. ಇದರಿಂದಾಗಿ ಪೊಲೀಸರಿಗೆ ಇನ್ನಷ್ಟು ಕೋಪ ಬರುತ್ತೆ. ಆದರೆ ಎಷ್ಟೇ ಕೋಪ ಬಂದರೂ ಪೊಲೀಸರಿಗೆ ನನ್ನ ಮೇಲೆ ಎಫ್ ಐ ಆರ್ ಹಾಕ್ಬೋದು ಬಿಟ್ಟರೆ ಆ ಹುಡುಗಿಯರಿಗೆ ತೊಂದರೆ ಮಾಡುವಂಥ ಕೆಲಸವನ್ನು ಮಾಡ್ಲಿಕ್ಕೆ ಆಗಿಲ್ಲ ಅವರಿಗೆ. ಯಾಕೆಂದರೆ ಅದು ರೇವ್ ಪಾರ್ಟಿ ಅಲ್ಲ ಅನ್ನುವಂಥ ನಾನು ನನ್ನ ಲೇಖನದಲ್ಲಿ ಪ್ರತ್ಯಕ್ಷದರ್ಶಿಯಾಗಿ ಅದನ್ನು ಹೇಳಿದ್ದೆ. ಜೊತೆಗೆ ಆರೋಪಿಗಳು ಯಾರು ಅನ್ನೋಂಥನ್ನು ಕೂಡ ಹೇಳಿದ್ದೆ.
ಅಲ್ಲ ಸರ್, ಈಗ ಅಲ್ಲಿ ಅಲ್ಲಿ ಏನೂ ಸಿಗ್ಲಿಲ್ವಾ ಅವತ್ತು?
ಏನು ಸಿಗಲಿಲ್ಲ ಅವತ್ತು.
ಏನೂ ಸಿಗ್ಲಿಲ್ಲ.
ಒಂದು ಬಟ್ಟೆಗಳನ್ನು ಎಳೆಯೋದು, ಆಕ್ಷನ್ಗಳಂತಾರೆ, ಬಟ್ಟೆ ಬಟ್ಟೆಗಳನ್ನು ಎಳೆದು ಅವರನ್ನ ಬೆಡ್ರೂಮಲ್ಲಿ ಕೂಡ ಹಾಕಿದ್ರು. ಆಮೇಲೆ ಹುಡುಗ ಹುಡುಗಿಯರನ್ನು ಒಂದೇ ಬೆಡ್ರೂಮಲ್ಲಿ ಕೂಡ ಹಾಕೋದು. ಎಲ್ಲ ಹುಡುಗಿಯರದ್ದು ಮೇಲ್ ಬಟ್ಟೆಯನ್ನು ಬಿಚ್ಚಿದ್ರು. ಮೇಲ್ ಬಟ್ಟೆಯನ್ನು ಬಿಚ್ಚಿದಂತೆ ಒಂದು ಕೋಟ್ ಹಾಕಿರ್ತಾರೆ, ಅದನ್ನು ಬಿಚ್ಚುವಂಥದ್ದು. ಒಟ್ಟು ಅವರು ಅಶ್ಲೀಲವಾಗಿ ಕಾಣಬೇಕು, ಅವರು ಯಾವುದೋ ಒಂದು ಕೆಟ್ಟ ಕೆಲಸದಲ್ಲಿ ನಿರತರಾಗಿದ್ದಾರೆ ಅನ್ನುವಂಥದ್ದನ್ನ ಸಮಾಜ ನೋಡಬೇಕು ಅನ್ನೋ ರೀತಿ ಬರೋ ರೀತಿಯಲ್ಲಿ ಅವರು ಬಟ್ಟೆಯನ್ನು ಬಿಚ್ಚುವಂಥ ಕೆಲಸವನ್ನು ಮಾಡ್ತಾರೆ. ಜೊತೆಗೆ ಒಂದು ಬೆಡ್ರೂಮಲ್ಲಿ ಇದ್ರು ಅನ್ನುವಂಥ ಸೀನನ್ನು ಕ್ರಿಯೇಟ್ ಮಾಡ್ತಾರೆ ಅವರು. ಅವರು ಬೆಡ್ರೂಮಲ್ಲಿ ಇರಲಿಲ್ಲ, ಆ ನಂತರ ಮಾಡಿದ್ರು. ಅದೇ ಅದು ಅದು ನಂತರ ಜನ ಯೋಚನೆ ಮಾಡ್ಬೇಕಷ್ಟೇ. ಇವ್ರು ಆ ಥರ ಮಾಡ್ತಾರೆ, ಒಂದೇ ಬೆಡ್ರೂಮ್ಗೆ ಹಾಕ್ತಾರೆ ಎಲ್ಲರನ್ನು ಎಲ್ಲರನ್ನ ಒಂದೇ ಬೆಡ್ರೂಮ್ಗೆ ಹಾಕಿ ಬೆಡ್ರೂಮಲ್ಲಿ ಫೋಟೋ ತೆಗೆಯುವ ರೀತಿಯಲ್ಲಿ ಮಾಡ್ತಾರೆ. ಪೊಲೀಸರು ಬಂದ,
ನೀವು ನೀವು ಫಸ್ಟ್ ಹೋದಾಗ ಹೇಗಿತ್ತು ಅವ್ರ ಸೀನಲ್ಲಿ?
ನಾವು ಫಸ್ಟ್ ಹೋದಾಗ ಒಂದು ಹುಡುಗಿ ಹೊರಗಡೆ ವೆರಾಂಡದಲ್ಲಿ ನಿಂತ್ಕೊಂಡು ಲ್ಯಾಪ್ಟಾಪಲ್ಲಿ ಕೆಲಸ ಮಾಡ್ತಾ ಇದ್ಲು, ಕೂತ್ಕೊಂಡು ಕೆಲಸ ಮಾಡ್ತಾ ಇದ್ಲು. ಇನ್ನೊಂದು ಹುಡುಗಿ ಮೇಲ್ಗಡೆ ಸ್ಟೇ ಸ್ಟೇರಸಲ್ಲಿ ಕೂತು ನಿಂತ್ಕೊಂಡು ಫೋನಲ್ಲಿ ಮಾತಾಡ್ತಾ ಇದ್ಲು. ಎಲ್ಲವೂ ಸರಿಯಾದ ರೀತಿಯಲ್ಲೇ ಇತ್ತು. ನನ್ನ ಅಂದಾಜು ಪ್ರಕಾರ ಅವರು ಇನ್ನೊಂದು ಹತ್ತು ನಿಮಿಷ ಬಿಟ್ಟಿದ್ದಿದ್ರೆ ಅಥವಾ ಒಂದು ಅರ್ಧ ಗಂಟೆ ಬಿಟ್ಟಿದ್ದಿದ್ರೆ ಅವರ ತಂದೆ ತಾಯಿ ಬಂದು ಅವರನ್ನ ಕರ್ಕೊಂಡು ಹೋಗಿರೋರು. ಹೌದೌದು, ನಾವು ಹಿಂದೂ ಧರ್ಮದ ರಕ್ಷಣೆಯನ್ನ ಮಾಡ್ತಾ ಇದ್ದೀವಿ, ಹಿಂದೂ ಧರ್ಮದ ಹುಡುಗ ಹುಡುಗಿಯರು ಈ ರೀತಿ ಡ್ರಗ್ಸ್ ರೇವ್ ಪಾರ್ಟಿ ಮೂಲಕ ಹಾಳಾಗ್ತಾ ಇದ್ದಾರೆ, ಅದನ್ನು ನಾವು ನಿಲ್ಲಿಸ್ತಾ ಇದ್ದೀವಿ ಅನ್ನುವಂತನ್ನು ತೋರಿಸ್ಲಿಕ್ಕೆ ಅವ್ರು ಮಾಡಿದ್ರು ಅದನ್ನ.
ಅಂತೀವಿ ಮೊನ್ನೆ ಅದ್ರ ಕೇಸಿಂದ ಇದು ಬಂತು, ಈಗ ಏನ್ ಹೇಳಿ ರಿಸಲ್ಟ್ ಬಂತು, ಏನಾಯ್ತು?
ಹೌದು ನೋಡಿ, ಅಲ್ಲಿ ವಿಚಾರಣೆ ನಡೆಯಿತು ನ್ಯಾಯಾಲಯದಲ್ಲಿ, ಮಂಗಳೂರಿನ ವಿಚಾರಣೆ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಯಿತು. ಅದಕ್ಕಿಂತ ಮೊದಲು ನಾನು ನಿಮಗೆ ವಿಚಾರಣೆಯಲ್ಲಿ ಅಷ್ಟು ಜನರನ್ನ ಖುಲಾಸೆಗೊಳಿಸಿ ನಾನು ನಾನು ನನ್ನನ್ನು ಆ ಕೇಸಿಂದ ಕೈ ಬಿಟ್ಟಿದ್ರು ಸರ್ಕಾರ. ನಾನು ನಾನು ಜೈಲಿಗೆ ಹೋದ ಸಂದರ್ಭದಲ್ಲಿ ಬಿ ಜೆ ಪಿ ಸರ್ಕಾರ ಇತ್ತು. ಆನಂತರ ನಾನು ಜೈಲಿಂದ ಬಿಡುಗಡೆ ಆದ ನಂತರ ಎರಡೇ ತಿಂಗಳಲ್ಲಿ ಸರ್ಕಾರ ಬದಲಾಯಿತು. ಚುನಾವಣೆ ಬಂತು, ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಅವರು ಆಯ್ಕೆ ಆದ ಎರಡು ಸಾವಿರದ ಹದಿಮೂರರಲ್ಲಿ. ಬಂದಂಥ ಎರಡನೇ ಕ್ಯಾಬಿನೆಟಲ್ಲೇ ನನ್ನ ಮೇಲಿನ ಕೇಸನ್ನು ವಾಪಸ್ ತೆಗೆದುಬಿಟ್ರು. ಆದರೆ ನಾನು ವಾಪಸ್ ತೆಗೆದ ನಂತರನೂ ಜೈಲಿಗೆ ಹೋಗ್ತಾ ಇದ್ದೆ. ಯಾಕೆಂತ ಹೇಳಿದ್ರೆ ಇಲ್ಲಿಂದ ಅಲ್ಲಿಗೆ ಫೈಲ್ ಹೋಗುವಷ್ಟೊತ್ತಿಗೆ ಇನ್ನೊಂದು ಆರು ತಿಂಗಳಾಗಿತ್ತು ಅಥವಾ ಒಂದು ವರ್ಷ ಆಗಿತ್ತು. ಸೊ ವಾಪಸ್ ತೆಗೆದ ನಂತರ ಒಂದು ವರ್ಷ ನಾನು ಆ ಜೈಲಿಗೆ ಇದಕ್ಕೆ ಹೋಗ್ತಾ ಇದ್ದೆ, ಯಾರಿಗೆ ಕೋರ್ಟ್ ಕೇಸಿಗೆ ಹೋಗ್ತಾ ಇದ್ದೆ. ಆ ನಂತರ ನಿಧಾನಕ್ಕೆ ನನ್ನನ್ನು ಡ್ರಾಪ್ ಮಾಡಿದರು. ಡ್ರಾಪ್ ಮಾಡಿದ ನಂತರ ಎಲ್ಲ ವಿಚಾರಣೆ ಶುರುವಾಯಿತು. ನಾನೆಲ್ಲವನ್ನ ಫಾಲೋಅಪ್ ಮಾಡ್ತಾ ಇದ್ದೆ, ಏನೇನಾಗ್ತಾ ಇದೆ ಅಂತೇಳಿ. ಎಲ್ಲ ಸಾಕ್ಷಿಗಳು ಪ್ರತಿಕೂಲ ಸಾಕ್ಷ್ಯವನ್ನು ನೋಡಿದ್ರು. ಎಲ್ಲ ಸಾಕ್ಷಿಗಳು ನೈಂಟಿ ಪರ್ಸೆಂಟ್ ಸಾಕ್ಷಿಗಳು, ಇನ್ನೊಂದು ಹತ್ತು ಪರ್ಸೆಂಟ್ ಸಾಕ್ಷಿಗಳು ಮಾತ್ರ ಸರಿಯಾದ ಸಾಕ್ಷಿ ನುಡಿದ್ವು. ಉಳಿದವರೆಲ್ಲರೂ ಕೂಡ ಆರೋಪಿಗಳಿಗೆ ಪೂರಕವಾಗುವಂತಹ ಸಾಕ್ಷ್ಯವನ್ನು ನುಡಿದರು. ಅಲ್ಲಿ ಸ್ಥಳೀಯರಿರ್ತಾರೆ, ಅವರು ಹಿಂದೂ ಜಾಗರಣ ವೇದಿಕೆಯವರು, ಪ್ರಭಾವಶಾಲಿಗಳಿದ್ದಾರೆ, ಯಾಕೆ ನಮಗೆ ಅವರ ಸಾವಾಸ ಅನ್ನೋ, ಇವರು ಸ್ಟ್ರಾಂಗ್ ಇದ್ದಾರೆ, ಕರಾವಳಿಯಲ್ಲಿ ಹಿಂದುತ್ವದ ಭದ್ರಕೋಟೆ, ನಮಗೆ ಯಾಕೆ ಸಾವಾಸ ಅನ್ನುವಂಥ ರೀತಿಯಲ್ಲಿ ಅಲ್ಲಿ ಪ್ರತಿಕೂಲ ಸಾಕ್ಷಿಯನ್ನು ನುಡಿದರು. ಆ ಕಾರಣಕ್ಕಾಗಿ ನಾನು ನೋಡ್ತಾ ಇದ್ದೆ ಸಾಕ್ಷಿ ವಿಚಾರಣೆ ಹೇಗೆ ಹೇಗೆ ನಡೀತಾ ಇದೆ ಅಂತ ಫಾಲೋಅಪ್ ಮಾಡ್ತಾ ಇದ್ದೆ. ನಾನು ಕೋಮುವಾದದ ಬಗ್ಗೆ ಹೆಚ್ಚು ಆಸಕ್ತಿಯನ್ನು ಹೊಂದಿರೋದ್ರಿಂದ ಅದನ್ನು ಫಾಲೋಅಪ್ ಮಾಡ್ತಾ ಇದ್ದೆ. ಅಷ್ಟು ವರ್ಷ ಹತ್ತು ವರ್ಷ ಆದರೂ ಕೂಡ ನಾನು ಅದನ್ನು ನೋಡ್ತಾ ಇದ್ದೆ, ಹತ್ತು ಹನ್ನೆರಡು ವರ್ಷ ಆದರೂ ಕೂಡ ನಾನು ನೋಡ್ತಾ ಇದ್ದೆ. ಕೊನೆ ಕೊನೆಗೆ ಕೊನೆಗೆ ನನಗೆ ಗೊತ್ತಾಯಿತು ಇದು ಸಮಸ್ಯೆ ಆಗುತ್ತೆ, ಈ ರೀತಿ ಸಾಕ್ಷ್ಯಗಳು ಪ್ರತಿಕೂಲ ಆದರೆ ಕಷ್ಟ ಆಗುತ್ತೆ ಅಂತ ಗೊತ್ತಾಯಿತು. ನಾನು ಆಗ ಸರ್ಕಾರಿ ವಕೀಲರಿಗೆ ಫೋನ್ ಮಾಡಿದೆ, ನೋಡಿ ನಾನು ಈ ಹಿಂದೆ ಆರೋಪಿಯಾಗಿದ್ದೆ, ಇದರಲ್ಲಿ ನನ್ನನ್ನು ಈಗ ಕೈ ಬಿಟ್ಟಿದ್ದಾರೆ, ನನ್ನನ್ನು ಸಾಕ್ಷ್ಯವನ್ನಾಗಿ ಸೇರಿಸ್ಲಿಕ್ಕಾಗತ್ತಾ, ನಾನು ಸಾಕ್ಷಿ ಅಂತ ಹೇಳಿ ಸೇರ್ಸಕ್ಕಾಗತ್ತಾ ಅಂತೇಳಿ. ಅವರು ಸಾಧ್ಯ ಇಲ್ಲ ಅಂತಂದರು, ಮೊದಲೇ ಮಾಡಬೇಕಾಗಿತ್ತು, ಈಗ ಮಾಡೋಕ್ಕಾಗಲ್ಲ ಅಂತಂದರು. ಆದರೂ ಬೇರೆ ಬೇರೆ ಹಿರಿಯ ವಕೀಲರ ಹತ್ರ ಎಲ್ಲ ಚರ್ಚೆ ಮಾಡಿದ್ವಿ, ಬಾಲನವ್ರ ಹತ್ರ ಚರ್ಚೆ ಮಾಡಿದ್ವಿ, ಸಾಧ್ಯ ಆಗುತ್ತಾ ಅಂತೇಳಿ. ಬೇರೆ ಬೇರೆ ಸಾಮಾಜಿಕ ಸಾಮಾಜಿಕ ಚಿಂತಕರ ಹತ್ರ, ಹೋರಾಟಗಾರ ಹತ್ರ ಎಲ್ಲ ಕೂತು ಮಾತಾಡಿದ್ವಿ, ಆ ಕೇಸನ್ನು ಹೆಂಗೆ ಮುನ್ನಡೆಸ್ಬೋದು ನಾವು, ಆ ಕೇಸನ್ನು ಕೈತಪ್ಪಿ ಹೋಗದಾಗ ಹೇಗೆ ಮಾಡ್ಬೋದು ಅಂತೇಳಿ. ಆದರೆ ನನ್ನನ್ನು ಸಾಕ್ಷಿಯಾಗಿ ಪರಿಗಣಿಸಲಿಕ್ಕೆ ಕೋರ್ಟ್ ಒಪ್ಪಲಿಲ್ಲ ಒಪ್ಪಲಿಲ್ಲ ಅಂದರೆ ಅಲ್ಲಿನ ವಕೀಲರು ಒಪ್ಪಲಿಲ್ಲ.
ಆಕ್ಚುಲಿ ಪೊಲೀಸರೇ ನಿಮ್ಮನ್ನ ಸ್ಟಾರ್ಟಿಂಗ್ ಅಲ್ಲೇ ಐ ವಿಟ್ನೆಸ್ ಮಾಡ್ಬೇಕಾಗಿತ್ತು ಆ ಕೇಸ್ ನಿಮ್ಗೆ.
ಮಾಡಿ ಮಾಡ್ಬೇಕು ಮಾಡಬೇಕಿತ್ತು. ಆದರೂ ಕಾನೂನಿನ ಅವಕಾಶಗಳು ಇದೆಯಾ ಅಂತ ಸರ್ಚ್ ಮಾಡಿದ್ವಿ, ಆಗಿಲ್ಲ ಅದು. ಕೊನೆಗೆ ಪ್ರತಿಕೂಲ ಸಾಕ್ಷಿಗಳೇ ಜಾಸ್ತಿ ಇದ್ದ ಕಾರಣವನ್ನು ಮುಂದಿಟ್ಕೊಂಡು ನ್ಯಾಯಾಧೀಶರು ಎಲ್ಲ ಆರೋಪಿಗಳನ್ನು ಖುಲಾಸೆಗೊಳಿಸಿದರು. ನಮ್ಗನ್ನಿಸ ಅವರಿದ್ರು ಒಂದೊಂದು ವರ್ಷ ಇದ್ರು, ನಾನೇ ನಾಲ್ಕೂವರೆ ತಿಂಗಳಿದ್ದೆ, ನಾಲ್ಕು ನಾಲ್ಕೂವರೆ ತಿಂಗಳಿದ್ದೆ.
ಅವ್ರು ಎಷ್ಟು ತಿಂಗಳ ಜೈಲಲ್ಲಿ ಇದ್ರು ಸರ್ ಎಲ್ಲಾರು? ಒಂದೊಂದು ವರ್ಷ, ನಾಲ್ಕೂವರೆ ತಿಂಗಳು, ಸಾರಿ. ಆಗ ಅವ್ರಿದ್ರ ಒಳಗೆ, ನೀವಿದ್ದವರು ನಿಮ್ ಜೋಡಿ ಮಾತಾಡ್ತಾ ಇದ್ರ?
ಹೌದೌದು ಇದ್ರು. ಇಲ್ಲ ಇಲ್ಲ, ಅಲ್ಲಿ ಮಂಗಳೂರಲ್ಲಿ ಇಡೀ ದೇಶದಲ್ಲಿ ಇಲ್ಲದೇ ಇರುವಂಥ ರೀತಿಯಲ್ಲಿ ಮಂಗಳೂರಲ್ಲಿ ಮಂಗಳೂರಲ್ಲಿ ಇರುವಂಥ ಜೈಲು ಇರುವಂಥದ್ದು. ಮಂಗಳೂರಲ್ಲಿ ಇರುವಂಥ ಜೈಲು ಇಡೀ ದೇಶದಲ್ಲಿ ಎಲ್ಲೂ ಇಲ್ಲ. ಮಂಗಳೂರಲ್ಲಿ ಒಂದೇ ಜೈಲಲ್ಲಿ ಎರಡು ಜ ಎರಡು ಜೈಲಿದೆ ಒಂದೇ ಜೈಲಲ್ಲಿ. ಒಂದು ಹಿಂದೂಗಳಿಗೆ ಅಂತಲೇ ಒಂದು ಸಪ್ರೇಟ್ ಜೈಲು, ಮುಸ್ಲಿಮರಿಗೆ ಅಂತಲೇ ಸಪ್ರೇಟ್ ಜೈಲು. ಹಿಂದೂಗಳಿಗೆ ಇರುವಂಥ ಜೈಲು, ಮುಸ್ಲಿಮರಿಗೆ ಇರುವಂಥ ಜೈಲು. ನಾನು ನನ್ನನ್ನು ರಾತ್ರಿ ಹತ್ತು ಗಂಟೆಗೆ ಅರೆಸ್ಟ್ ಮಾಡಿದರು ಪೊಲೀಸರು. ಹತ್ತು ನಾನು ಒಂದು ಪ್ರೋಗ್ರಾಮಿಂದ ವಿಟ್ಲದಿಂದ ಬರ್ತಾ ಇದ್ದೆ. ಬರ್ತಾ ಇರುವಾಗ ನಾಕಬಂದಿ ಹಾಕಿದ್ದಾರೆ ಒಂದು ನೂರು ಪೊಲೀಸರು. ಇದೇನು ಹಿಂಗೆ ನಾಕಬಂದಿ ಹಾಕಿದಾರಲ್ವಾ ಅಂತ ಹೇಳಿ ನಾವೇನು ಎಲ್ಲೂ ಓಡಿ ಹೋಗಿಲ್ಲ. ಎಫ್ ಐ ಆರ್ ಆಗಿದೆ, ಚಾರ್ಜ್ ಶೀಟ್ ಆಗಿದೆ, ಚಾರ್ಜ್ ಶೀಟ್ ಆಗಿ ಎಫ್ ಐ ಆರ್ ಆಗಿ ಆರು ತಿಂಗಳಾಗಿದೆ. ನಾನು ಅರೆಸ್ಟ್ ಆಗಬೇಕಾದ್ರೆ ನಾಲ್ಕು ತಿಂಗಳಾಗಿದೆ, ನಾಲ್ಕೈದು ತಿಂಗಳಾಗಿದೆ ಎಫ್ ಐ ಆರ್ ಆಗಿ. ನಾನೇನು ಜಾಮೀನು ತಗೊಂಡಿರಲಿಲ್ಲ. ಎಫ್ ಐ ಆರ್ಗೆ ಜಾಮೀನು ತಗೊಳ್ಳಿ ಅಂತ ಎಲ್ಲರೂ ಹೇಳಿದರು. ನಾನೇನಾದರೂ ಎಫ್ ಐ ಆರ್ಗೆ ಜಾಮೀನು ತಗೊಂಡಿದ್ದಿದ್ರೆ ಅವರಿಗೂ ಜಾಮೀನು ಸಿಗೋದು ಸಿಗೋದು ಒಬ್ಬನಿಗೆ ಸಿಕ್ಕಿದ್ರೆ ಎಲ್ರಿಗೂ ಸಿಗುತ್ತೆ. ಆ ಕಾರಣಕ್ಕಾಗಿ ನಾನು ಜಾಮೀನು ತಗೊಂಡಿರಲಿಲ್ಲ, ಎಫ್ ಐ ಆರ್ಗೆ ಜಾಮೀನು ತಗೊಂಡಿರಲಿಲ್ಲ, ಅವರಿಗೂ ಜಾಮೀನು ಸಿಗುತ್ತೆ ಅನ್ನೋ ಕಾರಣಕ್ಕಾಗಿ. ನನ್ನನ್ನು ಅರೆಸ್ಟ್ ಮಾಡಿದ್ರು ಪರವಾಗಿಲ್ಲ, ನಾನು ಜಾಮೀನು ತಗೊಳ್ಳಲ್ಲ ಅಂತ ಸುಮ್ಮನೆ. ಆ ನಂತರ ನವೆಂಬರ್ ಏಳರಂದು ರಾತ್ರಿ ನಾನು ನನ್ನ ಫ್ರೆಂಡು ನಾಲ್ಕು ಜನ ಕಾರಲ್ಲಿ ವಿಟ್ಲದಿಂದ ಬರುವಾಗ ಹೈವೇಯಲ್ಲಿ ನಾಕಬಂದಿ ಹಾಕಿದ್ರು ನನಗೋಸ್ಕರನೇ. ಒಂದು ಸುಮಾರು ಒಂದು ನಲವತ್ತೈದು ಜನ ಪೊಲೀಸ್ ಇದ್ದರು. ಬಂದು ವಾರಂಟ್ ಕೈ ಕೊಟ್ಟರು. ಕೈ ಕೊಟ್ಟು ನೀವು ಅರೆಸ್ಟ್ ಮಾಡ ಮಾಡ್ತಾ ಇದ್ದೀವಿ ಬನ್ನಿ ಅಂತಂದರು. ಆಯ್ತು, ಈಗ ರಾತ್ರಿ ಆಯ್ತಲ್ಲ, ಬೆಳಿಗ್ಗೆ ಬರ್ತೀನಿ ಬಿಡಿ ಅಂತಂದೆ. ಇಲ್ಲ ಇಲ್ಲ ನೀವು ಬರಲೇಬೇಕು. ಆಯ್ತು ರೀ, ರಾತ್ರಿ ಆಯ್ತಲ್ಲ, ಬೆಳಿಗ್ಗೆ ಬರ್ತೀನಿ ನಾನು, ನಾನೇನು ಅಬ್ಸ್ಕಾಂಡಿಂಗ್ ಆಗಿದ್ದೀನಾ? ನಿಮ್ಮ ಮುಂದ್ಗಡೆ ಇದ್ದೀನಿ ತಾನೇ ಎಲ್ಲರೂ, ಎಲ್ಲ ಮೀಟಿಂಗ್ ಬರ್ತೀನಿ, ಎಸ್ ಪಿ ಮೀಟಿಂಗ್ ಬರ್ತೀನಿ, ಕಮಿಷನರ್ ಸಭೆ ಸಭೆಗೆ ಬರ್ತೀನಿ, ಎಲ್ಲ ರಾಜಕಾರಣಿ ಸಭೆ ಬರ್ತೀನಿ, ಎಲ್ಲದಕ್ಕೂ ಬರ್ತೀನಿ, ಪ್ರೆಸ್ ಕ್ಲಬ್ಬಲ್ಲಿ ಡೈಲಿ ಇರ್ತೀನಿ, ನಾಳೆ ಬರ್ತೀನಿ ಬಿಡಿ, ಸಂಜೆ ರಾತ್ರಿ ಆಯ್ತಲ್ಲ, ಬೆಳಿಗ್ಗೆ ಪ್ರೊಡ್ಯೂಸ್ ಮಾಡಿರೋಂತೆ ಕೋರ್ಟಿಗೆ ಅಂತಂದೆ. ಇಲ್ಲ ಇಲ್ಲ ಸರ್, ನೀವು ಅಬ್ಸ್ಕಾಂಡಿಂಗ್ ಆಗದಿರೋದೇ ನಮ್ಗೆ ಮಿಸ್ಟೇಕ್ ಆಗಿದ್ದು ನೋಡಿ, ಎಲ್ಲ ಕಡೆ ಓಡಾಡ್ತಿದ್ದಾನೆ ಅವನಂತಲೇ, ಫುಲ್ ಪ್ರೆಷರ್ ಇದೆ ನಮಗೆ, ಬಿ ಜೆ ಪಿ ಸರ್ಕಾರದಿಂದ ಫುಲ್ ಪ್ರೆಷರ್ ಇದೆ, ಪ್ಲೀಸ್ ಬನ್ನಿ ಸರ್ ಅಂತಂದರು. ಸರಿ ಆಯಿತು, ಅವ್ರದ್ದೇನಿದೆ, ಅವರು ಕೆಲಸದವ್ರು ಅಷ್ಟೇ, ಅವರು ಪೊಲೀಸರು ಅಂದರೆ ಅವ್ರದ್ದೇನಿದೆ, ಎಲ್ಲ ಸರ್ಕಾರ ನಿರ್ಧಾರ ಅಲ್ವಾ. ಆಯಿತು ಅಂತ ಹೇಳಿ ಕಾರಿಂದ ಇಳಿದು ಅವ್ರ ಕಾರ್ ಹತ್ಕೊಂಡು ಜೈಲಿಗೆ ಹೋದ್ವಿ. ಜೈ ಇದು ಕೋರ್ಟು ಪ್ರೊಡ್ಯೂ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದರು. ನಾನು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡುವಾಗ ಕೋರ್ಟ್ ಇಲ್ಲ, ಮನೆಗೆ, ಜಡ್ಜ್ ಮನೆಗೆ ಪ್ರೊಡ್ಯೂಸ್ ಮಾಡಿದ್ರು ರಾತ್ರಿ ಹತ್ತು ಗಂಟೆಗೆ. ಪ್ರೊಡ್ಯೂಸ್ ಮಾಡುವಾಗ ನನಗೆ ಲಾಯರ್ ಆಗಿ ಇನ್ನೂ ಬಂದಿರಲಿಲ್ಲ. ನಾನು ಫೋನ್ ಮಾಡಿದ್ದೆ, ನನ್ನ ಅರೆಸ್ಟ್ ಮಾಡಿದ್ದಾರೆ ಬನ್ನಿ ಅಂತ. ಅವರು ಆನ್ the way ಬರ್ತಾಯಿದ್ರು. ನಾನೇ ಜಡ್ಜ್ ಮುಂದೆ ಹೇಳಿದೆ, ನೋಡಿ ಮೇಡಮ್, ಮೇಡಮ್ ಜಡ್ಜ್ ನೋಡಿ ಮೇಡಮ್, ನಾನು ಪತ್ರಕರ್ತ, ನನ್ನನ್ನು ಅರೆಸ್ಟ್ ಮಾಡಿದ್ದಾರೆ ಈ ಕೇಸಲ್ಲಿ. ಆದರೆ ನಾನು ಮಾಡಿರೋದು ಏನು ಕೆಲಸ ಅಂತಂದರೆ, ರಿಪೋರ್ಟಿಂಗ್ ಮಾಡೋಕ್ಕೆ ಹೋದಂಥ ಸಂದರ್ಭದಲ್ಲಿ ಈ ಆರೋಪಿಗಳು ಯಾರಿದ್ದಾರೆ ನಲವತ್ತ್ಮೂರು ಜನ, ಅವರನ್ನು ಅರೆಸ್ಟ್ ಮಾಡಲಿಕ್ಕೆ ಪೂರಕವಾದಂಥ ಕೆಲಸವನ್ನು ಮಾಡಿದ್ದೀನಿ ನಾನು. ಅಲ್ಲಿ ನಾನು ಇಲ್ಲದೇ ಇದ್ದರೆ ಹುಡುಗಿಯರು ಹುಡುಗಿಯರ ಮೇಲೆ ರೇಪ್ ಆಗುವಂಥ ಪರಿಸ್ಥಿತಿ ಕೂಡ ಇರ್ತಿತ್ತು. ನಾನು ಇದ್ದಿದ್ದಕ್ಕೆ ಆ ಹುಡುಗಿಯರು ಮತ್ತು ಹುಡುಗರು ಸೇಫ್ ಆಗಿದ್ದರು. ಜೊತೆಗೆ ಅವರನ್ನು ಅವರು ವಿಕ್ಟಿಮ್ ಆಗಿದ್ದಾರೆ ಈಗ. ಇಲ್ದಿದ್ರೆ ಅವರೇ ಆರೋಪಿಗಳಾಗ್ತಾಯಿದ್ರು ನಾನು ಇಲ್ಲದೇ ಇದ್ರೆ. ಯಾರೀಗ ವಿಕ್ಟಿಮ್ ಅಂತಿದ್ದಾರೋ ಅವರೇ ಆರೋಪಿಗಳಾಗುವಂಥ ಸಾಧ್ಯತೆಗಳು ಇರ್ತಿತ್ತು ಅನ್ನೋದನ್ನೆಲ್ಲವನ್ನು ಕೂಡ ಜಡ್ಜಿಗೆ ವಿವರಣೆ ವಿವರಿಸಿದೆ. ಆದರೆ ಜ ಅವರಿಗೆ ಏನು ಆ್ಯಕ್ಷ ಅದರ ಮೇಲೆ ಆ್ಯಕ್ಷನ್ ಮಾಡುವಂಥ ಅವಕಾಶಗಳಿರಲಿಲ್ಲ. ಯಾಕೆ ಯಾಕೆ ಇರಲಿಲ್ಲ ಅಂತಂದರೆ ಸೆಕ್ಷನ್ ಆ ರೀತಿ ಇತ್ತು. ಸೆಕ್ಷನ್ ಆ ರೀತಿ ಇದ್ದಾಗ ಅವರು ಅಲ್ಲೇ ತಕ್ಷಣಕ್ಕೆ ಬೇಲ್ ಕೊಡ್ಲಿಕ್ಕೆ ಬರಲ್ಲ. ಅವರು ಅದನ್ನೆಲ್ಲ ಓಪನ್ ಕೊಟ್ಟರೆ ನಿಮ್ಮ ವಕೀಲರು ಹೇಳಿ ಅಂತ ಹೇಳಿ ನನ್ನ ಜೆ ಸಿ ಕೊಟ್ಟರು. ಸುಮಾರು ಹನ್ನೊಂದು ಹನ್ನೆರಡು ಗಂಟೆಗೆ ನಾನು ಜೈಲಿಗೆ ಎಂಟ್ರಾದೆ. ನೋಡಿದರೆ ನವೀನ್ ಸೂರಿಂಜೆ ಅಂತ ಹೆಸರು, ಜೈಲರ್ ನೋಡಿದರು. ಆಯಿತು, ಬಿ ಬ್ಲಾಕ್ ಹಾಕ್ಬೇಕು ನನ್ನನ್ನು. ಬಿ ಬ್ಲಾಕಲ್ಲಿ ಹಿಂದೂಗಳಿದ್ದಾರೆ, ಬಿ ಬ್ಲಾಕಿಗೆ ಹಾಕಬೇಕು. ಎ ಬ್ಲಾಕಲ್ಲಿ ಮುಸ್ಲಿಮರು, ಎ ಬ್ಲಾಕಲ್ಲಿ ಮಂಗಳೂರಿನ ಜೈಲಿನ ಎ ಬ್ಲಾಕಲ್ಲಿ ಮುಸ್ಲಿಮರು, ಬಿ ಬ್ಲಾಕಲ್ಲಿ ಹಿಂದೂಗಳು. ಸೊ ನಾನು ಎಂಟ್ರಾ ಎಂಟ್ರಾದ ತಕ್ಷಣವೇ ನನ್ನ ಹೆಸರು ನವೀನ್ ಅಂತಿರುತ್ತೆ, ನವೀನ್ ಸೂರಿಂಜೆ ಅಂತಿದೆ. ಜೈಲರ್ ನನ್ನನ್ನು ಬಿ ಬ್ಲಾಕಿಗೆ ಹಾಕ್ಲಿಕ್ಕೆ ನಿರ್ಧಾರವನ್ನು ಮಾಡ್ತಾರೆ. ಯಾಕೆ ನಾನು ಹಿಂದೂ ಹೆಸರು ಹಿಂದೂ ಹಿಂದೂಗೆ ಹಾಕಬೇಕು ಅಂತ. ತಕ್ಷಣ ಇನ್ಸ್ಪೆಕ್ಟರ್ ಹೇಳ್ತಾರೆ, ಅದೇ ಇನ್ಸ್ಪೆಕ್ಟರ್ ನನ್ನ ಅರೆಸ್ಟ್ ಮಾಡಿದ ಇನ್ಸ್ಪೆಕ್ಟರ್ ಹೇಳ್ತಾರೆ, ಇಲ್ಲ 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 ಇಲ್ಲ, ಇವ್ರನ್ನ ಅಲ್ಲಿ ಹಾಕಿದರೆ ಅಲ್ಲಿ ಇವರು ಇವ್ರಿಗೆ ಹೊಡಿತಾರೆ, ಅವರು ಹಿಂದೂ ಸಂಘಟನೆಯವರು ಹೊಡೆಯುವಂಥ ಸಾಧ್ಯತೆ, ಗಲಾಟೆ ಆಗುವಂಥ ಸಾಧ್ಯತೆ ಇರ್ತದೆ, ನೀವು ಎ ಬ್ಲಾಕಿಗೆ ಹಾಕಿ ಅಂತ ಹೇಳ್ತಾರೆ.
ಸೊ ಅಲ್ಲಿಂದ ನನ್ನನ್ನು ಎ ಬ್ಲಾಕಿಗೆ ಹಾಕ್ತಾರೆ. ಎ ಬ್ಲಾಕಲ್ಲಿ ಮುಸ್ಲಿಮರು ಮತ್ತು ಈ ದಾವೂದ್ ಇಬ್ರಾಹಿಂನ ಸಹಚರರು, ಆನಂತರ ನಕ್ಸಲ್ ಕೈದಿಗಳು, ಇವರೆಲ್ಲರೂ ಎ ಬ್ಲಾಕಲ್ಲಿದ್ದರು. ಲಿಮಿಟೆಡ್ ಆದಂಥ ಹಿಂದೂ ಕೈದಿಗಳು, ಹಿಂದೂ ಹೆಸರಿನ ಕೈದಿಗಳು, ಲಿಮಿಟೆಡ್ ಅಂತ ಇದೆಲ್ಲ ಮುಸ್ಲಿಂ ಕೈದಿಗಳು, ಅವ್ರ ಜೊತೆ ನಾನಿದ್ದೆ. ಇಲ್ಲಿ ಬಿ ಬ್ಲಾಕಲ್ಲಿ ಹಿಂದೂ ಜಾಗರಣ ವೇದಿಕೆಯವರು ಇದ್ದರು. ಕೋರ್ಟಿಗೆ ಹೋಗುವಾಗ ಒಟ್ಟಿಗೆ ಹೋಗ್ತಾ ಇದ್ವಿ, ಒಂದೇ ಬಸ್ಸು, ಒಂದೇ ಗಾಡೀಲಿ ಹೋಗ್ತಾ ಇದ್ವಿ. ಗುರಾಯಿಸ್ತಾ ಇದ್ರು, ಎಲ್ಲ ಮಾಡ್ತಾಯಿದ್ರು. ಅವರು ನಲವತ್ತ್ಮೂರು ಜನ ಅಲ್ಲ, ಸಾವಿರಾರು ಜನ ಗುರಾಯಿಸಿದ್ರು. ನಾವೇನು ಬದಲಾಗಕ್ಕಾಗಲ್ಲ, ನಮ್ಮನ್ನೇನು ಎದುರಿಸೋಕ್ಕಾಗಲ್ಲ ಯಾರನ್ನು. ನಾವೇನು ಹೇಳಬೇಕೋ ಕೋರ್ಟ್ಗಳಲ್ಲಿ ಏನು ಬರೀಬೇಕೋ ಅದನ್ನೇ ಬರಿತಿದ್ವಿ.
ಪತ್ರಕರ್ತರಲ್ಲಿ ನೀವೊಬ್ಬರೇ ಅರೆಸ್ಟ್?
ಅವರು ಹೆಣ್ಮಕ್ಳು ಮತ್ತು ಗಂಡ್ಮಕ್ಳು ಹೈಕೋರ್ಟಿಗೆ ನನಗೆ ಜಾಮೀನು ಕೊಡೋ ಸಂದರ್ಭದಲ್ಲಿ ಹೈಕೋರ್ಟಲ್ಲಿ ಬಂದಿದ್ರು. ಬಂದು ಹೇಳಿದರು ಅವರು, ಹೈಕೋರ್ಟಿಗೆ ಬಂದು ಎಪೇರ್ ಆಗಿದ್ರು ಜಡ್ಜ್ ಮುಂದೆ. ಎಪೇರ್ ಆಗಿ ಹೇಳಿದರು, ಜಾಮೀನಿಗೆ ಅರ್ಜಿ ಹಾಕಿ ಕೆಳ ನ್ಯಾಯಾಲಯದಲ್ಲಿ ನನ್ನ ಜಾಮೀನು ಅರ್ಜಿ ರಿಜೆಕ್ಟ್ ಆಗುತ್ತೆ, ಹೈಕೋರ್ಟಿಗೆ ಬರುತ್ತೆ. ಹೈಕೋರ್ಟಿಗೆ ಬಂದಂಥ ಸಂದರ್ಭದಲ್ಲಿ ಈ ವಿಕ್ಟಿಮ್ಸ್ ಏನು ಹೇಳ್ತಾರೆ ಅಂತ ಹೇಳಿ ಜಡ್ಜ್ ಕೇಳಿದ್ರು ಹೈಕೋರ್ಟಲ್ಲಿ, ವಿಕ್ಟಿಮ್ ಇದ್ರ ಬಗ್ಗೆ ಏನು ಹೇಳ್ತಾರೆ ಅಂತೇಳಿ. ಸೊ ಒಂದು ಡೇಟನ್ನು ಕೊಟ್ಟಿದ್ರು, ವಿಕ್ಟಿಮ್ ಬಂದು ಬಂದು ಹೇಳ್ಬೋದು ಇಲ್ಲಿ ಅಂತ ಹೇಳಿ. ಆದ್ರಿಂದ ವಿಕ್ಟಿಮ್ಗಳು ಎಲ್ಲರೂ ಕೂಡ, ಅಂದರೆ ಹುಡುಗ ಹುಡುಗಿಯರು ಹೈಕೋರ್ಟಿಗೆ ಬಂದಿದ್ರು. ಅದರಲ್ಲಿ ಅವರು ಓರಲ್ ಆಗಿ ಹೇಳಿದರು ಮತ್ತು ರೈಟಿಂಗಲ್ಲಿ ಕೂಡ ಕೊಟ್ಟಿದ್ದಾರೆ. ಏನಂತಂದರೆ, ಒಂದು ವೇಳೆ ನವೀನ್ ಸೂರಿಂಜೆ ಘಟನಾ ಸ್ಥಳದಲ್ಲಿ ಇಲ್ಲದೇ ಇದ್ದಿದ್ರೆ ನಮ್ಮ ಮೇಲೆ, ನಮ್ಮ ಜೊತೆ ಇದ್ದಂಥ ಹುಡುಗಿಯರ ಮೇಲೆ ಆ ಕಾರಣಕ್ಕಾಗಿ ನವೀನ್ ಸೂರಿಂಜೆ ಅವರಿಗೆ ಜಾಮೀನನ್ನು ಕೊಡಬೇಕು ಅಂತ ಹೇಳಿ ವಿಕ್ಟಿಮ್ಗಳೇ ಹೈಕೋರ್ಟ್ ಮುಂದೆ ಹೇಳ್ತಾರೆ. ಅದಕ್ಕೂ ಮೊದಲು ಅವ್ರು ಪ್ರೆಸ್ ಮೀಟ್ ಮಾಡಿದರು. ಪ್ರೆಸ್ ಮೀಟ್ ಮಾಡಿನೂ ಅದನ್ನು ಹೇಳಿದರು ಅವರು.
ಸೊ ಹೀಗೆ ಇದೊಂದು ನಿಮ್ಮ ಜೀವನದಲ್ಲಿ ಪ್ರಯಾಸ ಅನಿಸ್ತಾ ಅಥವಾ ಇದೆಲ್ಲ?
ಇಲ್ಲ ಇಲ್ಲ, ಅದೊಂದು ಬಹಳ ಒಳ್ಳೆಯ ಅವಕಾಶವನ್ನು ಆಗಿನ ಬಿ ಜೆ ಪಿ ಸರ್ಕಾರ ಮತ್ತು ಪೊಲೀಸರು ನನಗೆ ಕೊಟ್ಟಿದ್ದಾರೆ, ಜೈಲಿಗೆ ಹಾಕಿದ್ದು. ಒಂದು ವೇಳೆ ಆ ರೀತಿ ಮಾಡದೇ ಇತ್ತಿದ್ರೆ ನನಗೆ ಒಂದು ಒಂದು ಯೂನಿವರ್ಸಿಟಿ ಕಳಿಸೋದಕ್ಕಿಂತ ಜಾಸ್ತಿ ಒಂದು ಜೈಲು ಕಳಿಸಿದೆ. ಜೈಲಲ್ಲಿರುವಂಥ ಅಷ್ಟೂ ಕೈದಿಗಳ ಜೊತೆಗೆ ಮಾತಾಡುವಂಥ ಅವಕಾಶ ಇನ್ನೊಬ್ಬ ಪತ್ರಕರ್ತನಿಗೆ ಸಿಗಲ್ಲ. ಒಂದು ವೇಳೆ ಪತ್ರಕರ್ತ ಪೂರ್ಣ ಪ್ರಮಾಣದ ಪತ್ರಕರ್ತ ಅಂತ ಅನಿಸ್ಬೇಕಾದ್ರೆ ಆತ ಜೈಲಿಗೆ ಹೋಗಲೇಬೇಕು. ಅದೇ ಜೈಲಿಗೆ ಹೋಗುವಾಗ ನಾವು ಯಾವ ಉದ್ದೇಶಕ್ಕಾಗಿ ಹೋಗ್ತಾ ಇದ್ದೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನಾನು ಒಂದು ಹುಡುಗ ಹುಡುಗಿಯರ ಘನತೆಯ ಬದುಕಿಗಾಗಿ ಮತ್ತು ಅದನ್ನು ಪ್ರತಿನಿಧಿಸಿ ನಾನು ಜೈಲಿಗೆ ಹೋಗಿದ್ದೀನಿ. ಆ ರೀತಿ ಯಾವುದಾದ್ರೂ ಒಳ್ಳೆಯ ಆಶಯದಲ್ಲಿ ಜೈಲಿಗೆ ಹೋದರೆ, ಜೈಲಿಗೆ ಹೋಗುವಂಥ ಅವಕಾಶ ಸಿಕ್ಕರೆ ಅಲ್ಲಿ ಯಾವ ಕಾರಣಕ್ಕೂ ಇದು ನನಗೆ ಕಷ್ಟ ಅಂತ ಅಂದ್ಕೋಬೇಡಿ. ಅಲ್ಲಿರುವಂಥೆಲ್ಲ ಕೈದಿಗಳ ಹತ್ರ ಮಾತಾಡಿ, ನಾವು ಎಷ್ಟು ಕ್ರೂರಿಯಾಗಿದ್ದೀವಿ, ಈ ಸೊಸೈಟಿಯಲ್ಲಿ ಭಾಗವಾಗಿ ನಾವು ಎಷ್ಟು ಕ್ರೂರಿಯಾಗಿದ್ದೀವಿ ಅಂತ ನಮ್ಗೆ ಅರ್ಥ ಆಗುತ್ತೆ. ಎಷ್ಟು ಜನ ಅಮಾಯಕರು ಜೈಲಲ್ಲಿ ಹೋಗಿದ್ದಾರೆ, ಅದರಲ್ಲಿ ನಮ್ಮ ಪಾತ್ರ ಏನು, ನಮ್ಮ ಸೊಸೈಟಿಯ ಪಾತ್ರ ಏನು ಅನ್ನುವಂಥ ನಮ್ಗೆ ಅರ್ಥ ಆಗುತ್ತೆ. ಅಲ್ಲಿ ನೂರಾರು ಕೈದಿಗಳು ಅಮಾಯಕರಿದ್ದಾರೆ, ನೂರಾರು ಕೈದಿಗಳು ಒಂದು ತಿಂಗಳಲ್ಲಿ ಬಿಡುಗಡೆ ಆಗಬೇಕಾದವರು ಇನ್ನೂ ಕೊಳಿತಾ ಇದ್ದಾರೆ. ಅಂಥವರೆಲ್ಲ ಯಾಕೆ ಬಂದರು, ಎಷ್ಟು ಅಮಾಯಕ ಕೈದಿಗಳೇ ಕೈದಿಗಳ ಜೈಲುವಾಸಕ್ಕೆ ನಾವು ಕಾರಣ, ಅವರ ಬದುಕಿನ ಹಿನ್ನೆಲೆಗಳೇನು, ಯಾಕೆ ಜೈಲು ಸೇರ್ತಾರೆ, ಜೈಲು ಸೇರಿದ್ರೆ ಹಿಂದೆ ಇರುವಂಥ ಸಾಮಾಜಿಕ, ಆರ್ಥಿಕ, ರಾಜಕೀಯ ಕಾರಣಗಳೇನು, ಇವೆಲ್ಲವನ್ನು ಸ್ಟಡಿ ಮಾಡಲಿಕ್ಕೆ ಒಂದೊಳ್ಳೆ ಅವಕಾಶವನ್ನು ಆ ಸಂದರ್ಭದಲ್ಲಿ ನನಗೆ ಬಿ ಜೆ ಪಿ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಕೊಟ್ಟು. ಇದನ್ನು ನಾನು ವ್ಯಂಗ್ಯವಾಗಿ ಹೇಳ್ತಾ ಇಲ್ಲ, ಮನಸ್ಸಾಕ್ಷಿಯಾಗಿ ಕರೆಕ್ಟಾಗಿ ಮನಸ್ಫೂರ್ತಿಯಿಂದ ಹೇಳ್ತಾ ಇದ್ದೇನೆ.
ಕರೆಕ್ಟ್, ಮನುಷ್ಯ ಅಂದ್ರೆ ಎಲ್ಲ ಕಡೆ ಅನುಭವ ಮಾಡ್ಲೇಬೇಕು ಅಲ್ಲಿ.
ಹಾಂ, ಅದು ಅದು ಅದನ್ನು ಕರೆಕ್ಟಾಗಿ ಕೊಟ್ಟರು. ಆದರೆ ಇನ್ನೂ ಸ್ವಲ್ಪ ದೀರ್ಘ ಆಗಿದ್ದರೆ ನನಗೆ ಇದಾಗ್ತಿತ್ತೇನೋ, ಯಾವುದು ಕಿರಿಕಿರಿ ಅನ್ನಿಸ್ತಿತ್ತೇನೋ.
ಕಿರಿಕಿರಿ ಅನಿಸ್ತು.
ಅದೇ ಕರೆಕ್ಟಾಗಿ ನಾಲ್ಕೂವರೆ ತಿಂಗಳು ಕರೆಕ್ಟಾದ ಟೈಮನ್ನು ಕೊಟ್ಟರು, ಕರೆಕ್ಟ್ ಟೈಮಿಗೆ ಬಿಡುಗಡೆಗೊಂಡಿದ್ದೆ. ಮತ್ತು ಹೊರಗಡೆ ತುಂಬ ದೊಡ್ಡ ಮಟ್ಟದಲ್ಲಿ ನನಗೆ ಬೆಂಬಲ ಸಿಕ್ತು, ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಬೆಂಬಲ ಸಿಕ್ತು. ಎಲ್ಲ ಜಿಲ್ಲೆಗಳಲ್ಲಿ ಪ್ರತಿಭಟನೆ ನಡೆಯಿತು ನನ್ನ ಬಿಡುಗಡೆ ಮಾಡಬೇಕು ಅಂತ. ಅದೊಂದೆಲ್ಲ ಒಂದು ಖುಷಿ ಅದೆಲ್ಲ ನಡೆಯಿತು. ಸೇರಿದಂತೆ ಎಲ್ಲರೂ ಎಲ್ಲರೂ ಪತ್ರಕರ್ತರು, ಎಲ್ಲ ಹಿರಿಯ ಪತ್ರಕರ್ತರು, ಜಾತಿ ಮತ ಪಂಥ ಸಿದ್ಧಾಂತ ಇದರ ಯಾವ ಭೇದನೂ ಇಲ್ಲದೆ ಒಂದು ದಿವಸ ಉಪವಾಸ ಸತ್ಯಾಗ್ರಹ ಮಾಡಿದರು.
ಪತ್ರಕರ್ತರು, ಹಿರಿಯರು ಪತ್ರಕರ್ತರು.
ಆ ಉಪವಾಸ ಸತ್ಯಾಗ್ರಹವನ್ನು ರವಿ ಕೃಷ್ಣಾರೆಡ್ಡಿ ಅವರು ಆಯೋಜನೆ ಮಾಡಿದರು. ಸುಮಾರು ದಿವಸ ಉಪವಾಸ ಸತ್ಯಾಗ್ರಹ ನಡೆಯಿತು, ಎಲ್ಲ ಪತ್ರಕರ್ತರು ಭಾಗವಹಿಸಿದರು, ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆ ನಡೆಯಿತು. ಇದೆಲ್ಲ ಒಂದು ಸಂಘರ್ಷದ ಇದನ್ನು ಹುಟ್ಟಾಕ್ತು. ಇದಕ್ಕೆಲ್ಲದಕ್ಕೆ ನಾನು ಕಾರಣ ಆದೆ ಅನ್ನುವಂಥದ್ದು ಖುಷಿ ಇದೆ.
ಸೊ
ಜೊತೆಗೆ ಜೈಲಂತೂ ಒಳ್ಳೆ ಅನುಭವ
ಒಳ್ಳೆ ಹೆಸರು ತಂತು.
<laughs> ಹೆಸರು ಅಂತ.